Hello, ಹಾಂ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ನಾನು ಆ್ಯಕ್ಚುಲಿ ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ. ಸೊ ಎಸ್, ಅಮ್ಮನ ಮನೆಯಲ್ಲಿ ರುಟೀನ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಇಲ್ಲಿ ಅಂತ ಅಂದರೆ ಅಮ್ಮ ಆ್ಯಕ್ಚುಲಿ ವರ್ಕಿಗೆ ಹೋಗ್ತಾರೆ ಮಾರ್ನಿಂಗೇ. ಸೊ ಮಾರ್ನಿಂಗ್ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿರ್ತಾರೆ. ನೋಡ್ತಾ ಇರ್ಬೋದು, ಹಾಲು, ಬಿಸ್ಕೆಟು, ತಿಂಡಿ ಪ್ರತಿಯೊಂದು ರೆಡಿ ಮಾಡಿ ಇಟ್ಟು ಹೋಗಿದ್ರು. ಸೊ ಇವತ್ತು ಆ್ಯಕ್ಚುಲಿ ಹಾಫ್ ಡೇ ಬರೋರಿದ್ರಲ್ಲ, ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿ ಹೋಗಿದ್ರು. ಹಾಗೆ ಸಾಂಬಾರು ಕೂಡ ರೆಡಿ ಇರುತ್ತೆ. ನಾನು ಮಾರ್ನಿಂಗ್ ನಿಯರ್ಲಿ ಏಯ್ಟ್ ತರ್ಟಿ ನೈನಿಗೆ ಏಳೋದಿಲ್ಲಿದ್ದರೆ, ಸೊ ನೈನ್ ನೈನ್ ಆಗೋಗಿತ್ತು. ಅಮ್ಮ ಆಫೀಸ್ಗೆ ಹೋಗಿದ್ರು. ಎದ್ದು ನಾನು ಫಸ್ಟ್ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ಕಾಫಿ ಎಲ್ಲ ಮಾಡಿಕೊಂಡು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಎದ್ದಾದ ನಂತರ ಮಕ್ಕಳು ಎದ್ದೇಳ್ತಾರೆ. ಸೊ ಮಕ್ಕಳಿಗಿಲ್ಲಿ ಬಿಸ್ಕೆಟ್ಸು ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ರು ಫಸ್ಟೇ ಬಿಸಿ ಮಾಡಿ. ಇವಾಗ ಹೋಗಿರೋದ್ರಿಂದ ಸ್ವಲ್ಪ ಬೆಚ್ಚಗೆ ಇತ್ತು, ಬಟ್ ನನಗೆ ಸ್ವಲ್ಪ ಬಿಸಿ ಬೇಕಾಗಿದ್ದರಿಂದ ನಾನೊಂದು ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಅದಕ್ಕಿಂತ ಮುಂಚೆ ಮಕ್ಳಿಗೆ ಹಾಕಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎರಡು ಗ್ಲಾಸ್ ತೊಗೊಂಡು ಹಾಕಿಡ್ತಾಯಿದ್ದೀನಿ. ಸೊ ಇದಾಗಿತ್ತು. ಆ್ಯಸ್ ಯೂಶ್ವಲ್ ಎಲ್ಲರ ತವ್ರ ಮನೇಲೂ ಹೀಗೆ ಅನಿಸುತ್ತೆ, ಅವ್ರವ್ರ ಕೆಲಸ ಅವರು ಸೆಲ್ಫ್ ಅಂತ ಅನಿಸುತ್ತೆ. ತಾಯಿ ಇನ್ ಕೇಸ್ ಮನೇಲಿದ್ದರೆ ಮಾಡಿಕೊಡ್ತಾರೋ ಏನೋ, ಬಟ್ ನಮ್ಮ ಮನೇಲಿ ಏನು ಅಂತಂದರೆ ಅಲ್ಲೂ ನಾನೇ ಮಾಡ್ಕೊಳ್ಳೋದು, ಇಲ್ಲೂ ನಾನೇ ಮಾಡ್ಕೊಳ್ಳೋದು. ಬಟ್ ಏನಂದರೆ ಕುಕ್ಕಿಂಗ್ ಎಲ್ಲ ಮಾಡೋ ತಲೆನೋವು ಒಂದಿರಲ್ಲ. ಅದು ಬಿಟ್ಟು ಪಾತ್ರೆ ತೊಳೆಯೋದು, ಈ ಕೆಲಸಗಳು, ಮನೆ ಕೆಲಸಗಳು ಯಾವುದೂ ಇರಲ್ಲ. ಜಸ್ಟ್ ಮಕ್ಕಳನ್ನೊಂದು ನೋಡ್ಕೊಬೇಕಾಗಿರುತ್ತೆ ಅಷ್ಟೇ. ಸೊ ನಿಮ್ಮ ಮನೇಲೂ ಕೂಡ ಹೀಗೇನಾ ಅಂತ ಕಮೆಂಟ್ ಮಾಡಿ ಹೇಳಿ. ಆಲ್ಮೋಸ್ಟ್ ನನ್ನ ವ್ಲಾಗ್ಸ್ಗಳೆಲ್ಲ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಹೌಸ್ ವೈಫ್ಸೇ ನೋಡ್ತಾ ಇರೋದು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದೆಲ್ಲ ಆದಮೇಲೆ ತಿಂಡಿ ಮಕ್ಳಿಗಂತೂ ಉಪ್ಪಿಟ್ಟು ಇಷ್ಟ ಇರಲಿಲ್ಲ. ಸೊ ಹೇಗೋ ಆಗೋ ಹೇಗೋ ಒನ್ ಟೈಮ್ ಎಲ್ಲ ಅಂತ ಅಂದ್ಬಿಟ್ಟು ತಿನ್ನಿಸ್ಬಿಟ್ಟಿದ್ದೆ. ನನಗಿಷ್ಟ ಅಂತ ಅಂದ್ಬಿಟ್ಟು ನಮ್ಮಮ್ಮ ಮಾಡಿದರು. ಸೊ ಮಕ್ಳಿಗೆ ಇಷ್ಟ ಇರಲಿಲ್ಲ. ಫೈನಲಿ ಕಾಫಿ ಎಲ್ಲ ಮಾಡಿಕೊಂಡು ಕುಡಿಯೋಕ್ಕೆ ಅಂತ ಕೂತೆ. ಇವಾಗೆಲ್ಲ ಬಿಗ್ ಬಾಸು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾರ್ಯಾರಿಗೆಲ್ಲ ಬಿಗ್ ಬಾಸ್ ಇಷ್ಟ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಒಂದು ಎಪಿಸೋಡು ಬಿಡಲ್ಲ, ಆ ಥರ ನೋಡ್ತೀನಿ. ಮಾರ್ನಿಂಗ್ ಟೈಮ್ ಒಂದು ಪ್ರೋಮೋ ಬರುತ್ತಲ್ಲ, ಸೊ ಅದನ್ನು ಒಂದು ನೋಡ್ತೀನಿ. ಮಿಸ್ ಮಾಡದೆ ಬಿಗ್ ಬಾಸ್ ಎಲ್ಲ ಪ್ರೋಮೋನು ನೋಡ್ತೀನಿ ನಾನಂತೂ. ಸೊ ನೀವೆಲ್ಲ ಬಿಗ್ ಬಾಸ್ಗೆ ಹೀಗೆ ಫ್ಯಾನಾ ಅಂತ ಹೇಳಿ. ಯಾವಾಗ ಸ್ಟಾರ್ಟ್ ಆಗುತ್ತೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಕಾಫಿ ಎಲ್ಲ ಆಗಿ ಕೂತ್ಕೊಂಡು ಅದೇ ಪ್ರೋಮೋನ ನೋಡ್ತಾಯಿದ್ದೆ. ಹಾಗೆ ಸ್ವಲ್ಪ ಆಫೀಸ್ ವರ್ಕ್ಸು ಕೂಡ ಇತ್ತು, ಆಫೀಸ್ ವರ್ಕ್ಸ್ನು ಕೂಡ ಮಾಡಿಕೊಂಡೆ. ಅಷ್ಟರಲ್ಲಾಗಲೇ ಮಕ್ಕಳು ಎದ್ದು ಬರೋರಿದ್ದರು. ಸೊ ಎದ್ದು ಬಂದು ಅವ್ರಿಗೆಲ್ಲ ತಿಂಡಿ ಮಾಡಿಸಿ, ನಾನು ತಿಂಡಿ ಮಾಡಿ ಆಮೇಲೆ ಆ್ಯಸ್ ಯೂಶ್ವಲ್ ಓಡಾಟದೆ. ಆಮೇಲೆ ಬ್ಲಿಂಕಿಟ್ಟಲ್ಲಿ ಸಮ್ ಏನಾದರೂ ಆರ್ಡರ್ ಮಾಡೋಣ ಅಂತ ಮಾಡಿದ್ದೆ. ಸೊ ಹಾಸನಲ್ಲಿ ಬ್ಲಿಂಕಿಟ್ ಅಂತ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಂದಿರೋದು. ನಮಗಂತೂ ತುಂಬ ಕಷ್ಟ ಆಗಿರ್ತಿತ್ತು. ಎಲ್ಲರೂ ಏನಾದ್ರು ಹೋಗಬೇಕು ಅಂದರೆ, ತಗೊಂಬರ್ಬೇಕು ಅಂದರೆ ಮೇಯ್ನ್ ರೋಡಿಗೆಲ್ಲ ಹೋಗಬೇಕಾಗಿತ್ತು. ಸೊ ಹಾಗಾಗಿ ತರಿಸ್ದೆ. ಸೊ ಮಗಳಿಗೆ ಹೇಳಿದೆ ನಾನೇನೋ ಆರ್ಡರ್ ಮಾಡಿದ್ದೀನಿ ಸರ್ಪ್ರೈಸ್ ಅಂತ. ಸೊ ಅವಳು ಕೇಳ್ತಾ ಇದ್ದಾಳೆ ಏನು ಏನು ಅಂತ.
ಸರಿ ಕ್ರೇಯಾನ್ಸ್.
ಸೊ ಸೊ ಬಂತು ಲೆವೆನ್ ಮಿನಿಟ್ಸ್ ಅಂತ ಇತ್ತು. ಸೊ ಲೆವೆನ್ ಮಿನಿಟ್ಸ್ ಅಲ್ಲ, ಒಂದು ಏಯ್ಟ್ ಮಿನಿಟ್ಸ್ ಒಳಗೆ ಬಂತು. ಸೊ ಇಲ್ಲೇ ಅಂತ ಅನಿಸುತ್ತೆ. ಸೊ ಇದು ವ್ಯಾಕ್ಸ್ ಕ್ರಯಾನ್ಸ್ ಒಂದು ತರಿಸಿದ್ದೆ. ವ್ಯಾಕ್ಸ್ ಕ್ರಯಾನ್ಸ್ ಕ್ಯಾಮ್ಲಿನವ್ರದ್ದು ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಂತೂ ಫುಲ್ ಎಕ್ಸೈಟ್ ಆಗಿದ್ದಾರೆ.
ಅಮ್ಮ, ನಂದು ನಂದು
ಸೊ ಇದು ಡಾಮ್ಸ್ದು ಕಲ್ ಸ್ಕೆಚ್ ಪೆನ್ನು.
ಸ್ಕೆಚ್ ಪೆನ್ ಬೇಕಾ, ಕ್ರೇಯಾನ್ಸ್ ಬೇಕಾ?
ಸೊ ಇದು ಆ್ಯಕ್ಚುಲಿ ಹೊರಗಡೆ ಕಮ್ಮಿ, ಇಲ್ಲಿ ಎಷ್ಟು ಅಂತ ನೋಡಿಲ್ಲ, ನೋಡ್ತೀನಿ.
ಕ್ರೇಯಾನ್ಸ್ ಚೆನ್ನಾಗಿಲ್ಲ, ಸ್ಕೆಚ್ ಪೆನ್.
ಇದೊಂದು ಚಾಕೋಸ್ ಒಂದು ತರಿಸ್ದೆ. ಚಾಕೋಸ್ ಬೇಕು ಇವಾಗ ಮಕ್ಕಳಿಗೆ ಟೈಮ್ ಪಾಸ್ ಮಾಡೋಕ್ಕೆ, ಅದು ಇದು ಏನೇನೋ ಕೇಳ್ತಿರ್ತಾರೆ. ಸೊ ಒಂದು ಸ್ವಲ್ಪ ಬೌಲಿಗೆ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಓಪನ್ ಮಾಡು ನೋಡೋಣ. ತುಂಬಾನೇ ಇದೆ.
ಸೊ ಇದು cherry fruit.
Cherry food correct.
okay,
Cherry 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 cherry.
so ಇದೊಂದು ಚರಿ. ಹಾಗೆ ಇದು ಮಕಾನ್ದು ಒಂದು ಸ್ನ್ಯಾಕ್.
ಮಖ
ಸೊ ಇದೊಂದು ಮಕಾನ್ದು ಚೆನ್ನಾಗಿರುತ್ತೆ ಇದನ್ನು.
ತಿನ್ನಲ್ಲ ನಾನು ಇದು.
ಸೊ ಮಕಾನ್ದು ಒಂದು ತರಿಸಿದ್ದೆ. ಹಾಗೆ this one, ಅದು ಇದು ಬೆಟ್ಟದ ನಲ್ಲಿಕಾಯ್ದು ಸ್ನ್ಯಾಕ್ಸ್ ಬರುತ್ತಲ್ಲ, ಡ್ರೈ ಆಮ್ಲ ಅದೊಂದು. ಹಾಗೆ ಇದು ಬಾದಾಮ್ ಬಾದಾಮ್ ಒಂದು. ಹಾಗೆ ಇದು ಗಿಫ್ಟು. ನಾನು ಅವರು ಕಳ್ಸಿದ್ದು ನೋಡಿದ್ರೆ, ಅವ್ರು ತೋರಿಸಿದ್ದು ನೋಡಿದ್ರೆ ಈ ಥರ ಇತ್ತು. ಬ್ಲಿಂಕಿಟಲ್ಲಿ ಯಾವುದೋ ಬಾಟ್ಲು ಬರುತ್ತಾ ಗಿಫ್ಟು ಅಂತ ಅಂದ್ಬಿಟ್ಟು ನೋಡಿದೆ. ನೋಡಿದ್ರೆ ಇದೊಂದು ಸ್ಯಾಶಸ್ ಬರುತ್ತಲ್ಲ ಆ ಥರ ಇದೆ ಅಷ್ಟೇ.
ನ್ಯೂಟ್ರೆಲ್ಲ.
ಓಕೆ, ಇದೊಂದು. ಆಮೇಲೆ ಬುಕ್ಕು ಮೇಯ್ನ್ ಇದು, ಇದಕ್ಕೋಸ್ಕರ ನಾನು ಬ್ಲಿಂಕಿಟ್ ಮಾಡಿದ್ದು, ಇದಕ್ಕೋಸ್ಕರ. ಸೊ let's do ನಾವು ಮಕ್ಳಿಗೋಸ್ಕರ ತರಿಸಿರೋದು. ಈಗ ಸುಮ್ಮನೆ ಅದು ಇದು ಟಿ ವಿ ನೋಡಿಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತಾರೆ. ಇನ್ನು ಹೊರಗಡೆ ಬಿಸಿಲು, ಕಳಿಸು ಕಳಿಸು ಅಂತಾರೆ. ಸೊ ಅದಕ್ಕೋಸ್ಕರ ಇಲ್ಲೇ ಮನೇಲೇ ಕೂತ್ಕೊಂಡು ಏನಾದ್ರು ಮಾಡ್ಸೋಣ ಅಂತ.
ನ್ಯೂಟೆಲ್ಲ
ಸೊ ಬನ್ನಿ.
ಬ್ರೆಡ್.
ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ನಮ್ಮ ಒಂದು ದಸರಾ ವೆಕೇಷನ್, ಮಕ್ಕಳ ದಸರಾ ವೆಕೇಷನ್ ಹೀಗಾಗಿತ್ತು. ಸೊ ಚೆನ್ನಾಗಿ ಇನ್ನು ಊರಿಗೆಲ್ಲ ಹೋಗೋದು ಎಲ್ಲ ಪ್ರತಿಯೊಂದು ಇದೆ, ಎಲ್ಲ ಊರಬ್ಬ ಅದು ಇದು ಎಲ್ಲ ಮಾಡ್ತಾರೆ. ಸೊ ಅಲ್ಲಿಗೆಲ್ಲ ಹೋಗಬೇಕು, ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ.